ಪ್ರಸಾದ್ ಮತ್ತು ಪ್ರಶಾಂತ್ ತೆಲಂಗಾಣದ ನಿಜಾಮಾಬಾದ್ ಜಿಲ್ಲೆಯ ಮುಟುಕೂರ್ ಗ್ರಾಮದವರು. ಇವರಿಬ್ಬರೂ ಬಾಲ್ಯದಿಂದಲೂ ಆತ್ಮೀಯ ಗೆಳೆಯರು. ವ್ಯಾಪಾರದಲ್ಲಿ ನಷ್ಟ, ಮನೆಯಲ್ಲಿ ಬಡತನ ಸೇರಿದಂತೆ ನಾನಾ ಕಾರಣಗಳಿಂದ ಪ್ರಸಾದ್ ಹಲವರಿಂದ ಹಣ ಪಡೆದು ಸಾಲಗಾರನಾಗಿದ್ದ. ಪ್ರಸಾದ್ ಈಗಾಗಲೇ ಸಾಕಷ್ಟು ಸಾಲ ಪಡೆದಿದ್ದರಿಂದ ಬ್ಯಾಂಕ್ನಿಂದ ಆತ ಸಾಲ ಪಡೆಯಲು ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಪ್ರಸಾದ್ಗೆ ಸಹಾಯ ಮಾಡುವುದಾಗಿ ಹೇಳಿದ ಸ್ನೇಹಿತ ಪ್ರಶಾಂತ್ ಬ್ಯಾಂಕ್ನಲ್ಲಿ ಸಾಲ ಕೊಡಿಸುವುದಾಗಿ ಭರವಸೆ ನೀಡಿದ್ದಾನೆ. ಅಲ್ಲದೆ ಪ್ರಸಾದ್ನ ಹೆಸರಲ್ಲಿರುವ ಮನೆಯನ್ನು ತನ್ನ ಹೆಸರಿಗೆ ನೋಂದಣಿ ಮಾಡಿಸಿದರೆ ತಕ್ಷಣವೇ ಬ್ಯಾಂಕ್ನಿಂದ ಸಾಲ ಪಡೆಯಬಹುದು ಎಂದು ಹೇಳಿದ್ದಾನೆ. ಪ್ರಶಾಂತ್ನ ಮಾತು ನಂಬಿದ ಪ್ರಸಾದ್ ತನ್ನ ಮನೆಯನ್ನು ಆತನಿಗೆ ದಾಖಲೆ ರೂಪದಲ್ಲಿ ಬರೆದು ಕೊಟ್ಟಿದ್ದಾನೆ. ಮನೆ ಬರೆದು ಬಹಳ ದಿನಗಳಾದರೂ ಪ್ರಶಾಂತ್ ಬ್ಯಾಂಕಿನಿಂದ ಸಾಲ ಪಡೆದಿರಲಿಲ್ಲ. ಇದರಿಂದಾಗಿ ಪ್ರಸಾದ್ ಮನೆಯನ್ನು ತನ್ನ ಹೆಸರಿಗೆ ವರ್ಗಾಯಿಸುವಂತೆ ಹೇಳಿದ್ದಾನೆ. ಅದಾಗಲೇ ಹೇಗಾದರೂ ಮಾಡಿ ಮನೆಯನ್ನು ಸ್ವಾಧೀನಪಡಿಸಿಕೊಳ್ಳಬೇಕು ಎಂದು ಪ್ಲಾನ್ ಮಾಡಿದ್ದ ಪ್ರಶಾಂತ್ ಸ್ನೇಹಿತ ಪ್ರಸಾದ್ನನ್ನು ಕೊಲೆ ಮಾಡಲು ನಿರ್ಧರಿಸಿದ್ದಾನೆ. ಕಳೆದ ಡಿಸೆಂಬರ್ 9ರಂದು ಪ್ರಶಾಂತ್ ಪ್ರಸಾದ್ನನ್ನು ಕೊಂದು ಶವವನ್ನು ಅದೇ ಪ್ರದೇಶದ ದಿಚಿಪಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಳಿಯ ಕಾಡಿನಲ್ಲಿ ಹೂತಿಟ್ಟಿದ್ದ. ಆಮೇಲೆ ಪ್ರಶಾಂತ್ ಪ್ರಸಾದ್ನ ಪತ್ನಿ ರಮಾ ಬಳಿ ಹೋಗಿ ಸಾಲಗಾರರು ದೂರು ನೀಡಿದ್ದರಿಂದ ಪ್ರಸಾದ್ನನ್ನು ಪೊಲೀಸರು ಹಿಡಿದಿದ್ದಾರೆ ಎಂದು ತಿಳಿಸಿದ್ದಾನೆ. ಅಲ್ಲದೆ ಪ್ರಸಾದನನ್ನು ನೋಡಲು ಠಾಣೆಗೆ ಹೋಗಬಹುದು ಎಂದು ಹೇಳಿ ರಮಾಳನ್ನು ಬಸರನಗರದ ಸಮೀಪ ಕಾಡಿಗೆ ಕರೆದೊಯ್ದು ಹೊಡೆದು ಕೊಂದು ಶವವನ್ನು ಗೋದಾವರಿ ನದಿಗೆ ಎಸೆದಿದ್ದಾನೆ. ನಂತರ ಇದೇ ಪ್ರಶಾಂತ್ ಪ್ರಸಾದ್ ಅವರ ಸಹೋದರಿಯ ಬಳಿಗೆ ಹೋಗಿ ಪೊಲೀಸರು ನಿಮ್ಮ ಸಹೋದರ ಮತ್ತು ಅವರ ಪತ್ನಿ ರಮಾಳನ್ನು ಸಹ ಬಂಧಿಸಿದ್ದಾರೆ ಎಂದು ತಿಳಿಸಿದ್ದಾನೆ. ನಂತರ ಆಕೆಯನ್ನು ಸಹ ತೆಲಂಗಾಣ ರಾಜ್ಯದ ಕಾಮರೆಡ್ಡಿ ಜಿಲ್ಲೆಗೆ ಕರೆದೊಯ್ದು ಕೊಂದು ದೇಹದ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಕಾಡಿನಲ್ಲಿ ಸುಟ್ಟು ಹಾಕಿದ್ದಾನೆ. ಮಹಿಳೆಯರೇ ಸುಟ್ಟ ಶವ ಕಂಡ ಅಲ್ಲಿಯ ಗ್ರಾಮಸ್ಥರು ನೀಡಿದ ಮಾಹಿತಿ ಮೇರೆಗೆ ಪೊಲೀಸರು ದೌಡಾಯಿಸಿ ಶವವನ್ನು ವಶಕ್ಕೆ ಪಡೆದು ಪರಿಶೀಲನೆ ನಡೆಸಿದ್ದಾರೆ. ಅಚ್ಚರಿಯ ವಿಷಯ ಅಂದ್ರೆ ಪ್ರಶಾಂತ್ ಅದಾಗಲೇ ಪ್ರಸಾದ್ನ ಎರಡು ಪುಟ್ಟ ಮಕ್ಕಳನ್ನು ಕೊಂದು ಶವಗಳನ್ನು ನದಿಗೆ ಎಸೆದಿದ್ದ. ನಂತರ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಮೊಬೈಲ್ ಫೋನ್ ಸಿಗ್ನಲ್ಗಳನ್ನು ಆಧರಿಸಿ ತನಿಖೆ ನಡೆಸಿ ಪ್ರಶಾಂತ್ನ ಮೊಬೈಲ್ ನಂಬರ್ ಪಡೆದಾಗ ಆತ ಅದೇ ಸ್ಥಳದಲ್ಲಿ ಮಾತನಾಡಿರುವುದು ಬೆಳಕಿಗೆ ಬಂದಿದೆ. ಆಮೇಲೆ ತ್ವರಿತ ಕಾರ್ಯಾಚರಣೆ ನಡೆಸಿದ ಪೊಲೀಸರು ಪ್ರಶಾಂತ್ನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಆತ ತನ್ನ ಸ್ನೇಹಿತ ಪ್ರಸಾದ್, ಪತ್ನಿ, ಮಕ್ಕಳು, ಸಹೋದರಿಯರು ಸೇರಿದಂತೆ ಒಟ್ಟು 6 ಮಂದಿಯನ್ನು ಕೇವಲ 7 ದಿನಗಳಲ್ಲಿ ಕೊಲೆ ಮಾಡಿರುವ ಆಘಾತಕಾರಿ ಮಾಹಿತಿಯನ್ನು ಬಾಯ್ಬಿಟ್ಟಿದ್ದಾನೆ. ಮೊದಲ ಮೂವರನ್ನು ಪ್ರಶಾಂತ್ ಒಬ್ಬನೇ ಕೊಂದಿದ್ದ. ಪೊಲೀಸರ ಪ್ರಕಾರ ಅವನು ತನ್ನ ಸ್ನೇಹಿತರೊಂದಿಗೆ ನಂತರ ಮೂವರನ್ನು ಕೊಂದಿದ್ದಾನೆ. ಪೊಲೀಸರು ಪ್ರಶಾಂತ್, ಆತನ ಸಹೋದರ ಮತ್ತು ಇಬ್ಬರು ಸಹಚರರ ಸಹಿತ ನಾಲ್ವರನ್ನು ಬಂಧಿಸಿದ್ದಾರೆ.
ಸಾಕ್ಷ್ಯಚಿತ್ರವು ಕೂಡತಾಯಿ ಸೈನೈಡ್ ಪ್ರಕರಣವನ್ನು ಆಧರಿಸಿದೆ. ಪ್ರಾಧ್ಯಾಪಕಿರೊಬ್ಬರು 2 ವರ್ಷದ ಬಾಲಕಿ ಸೇರಿದಂತೆ ಅವರ ಕುಟುಂಬದ 6 ಸದಸ್ಯರನ್ನು ಕೊಂದಿದ್ದ ಕರಾಳ ಕತೆ ದೃಶ್ಯ ರೂಪದಲ್ಲಿ ಬಿಡುಗಡೆಯಾಗಲಿದೆ. ಆಕೆ ತನ್ನ ಕುಟುಂಬಸ್ಥರನ್ನು ಕರಿಗೆ ಸೈನೈಡ್ ವಿಷ ಬೆರೆಸಿ ಸಾಯಿಸಿದ್ದಳು. 2002ರಿಂದ 2016ರ ನಡುವೆ ಯೋಜಿತ ಯೋಜನೆಯೊಂದಿಗೆ ಕೊಲೆಗಳನ್ನು ಮಾಡಿದ ಜಾಲಿ ಜೋಸೆಫ್ ಈ ಕಥೆಯ ಪ್ರಮುಖ ಪಾತ್ರ. ಈ ಚಿತ್ರವು ಪ್ರಕರಣವು ಕೇರಳದ ಕೋಯಿಕ್ಕೋಡ್ ಜಿಲ್ಲೆಯ ಕೂಡತಾಯಿ ನಿವಾಸಿ ಜಾಲಿ ಜೋಸೆಫ್ ಬಾರಿ ಪ್ಲಾನ್ ಮಾಡಿ ಮಾಡಿದ್ದ ಕೊಲೆಯ ಮೇಲೆ ಕೇಂದ್ರೀಕರಿಸುತ್ತದೆ. 12ನೇ ತರಗತಿಯನ್ನು ತೇರ್ಗಡೆಯಾಗಿರುವ ಜಾಲಿ ಜೋಸೆಫ್ BCom, MCom ಪದವಿ ಪ್ರಮಾಣ ಪತ್ರಗಳನ್ನು ಪಡೆದಿದ್ದರು. ಆಕೆ ತಾನು ಎನ್ಐಟಿಯಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವಂತೆ ನಕಲಿ ಪ್ರಮಾಣ ಪತ್ರ ಪಡೆದಿದ್ದರು. ನಂತರ ಆಸ್ತಿ ಆಸೆಗೆ ಆಕೆ ತನ್ನ ಕುಟುಂಬದವರನ್ನು ಒಬ್ಬೊಬ್ಬರಾಗಿ ಕೊಂದು ಹಾಕಿದ್ದಳು. ಜಾಲಿ ಜೋಸೆಫ್ ಕುಟುಂಬದ ಆಸ್ತಿಯನ್ನು ವಂಚನೆಯಿಂದ ಪಡೆಯುವ ಉದ್ದೇಶದಿಂದ ಒಬ್ಬೊಬ್ಬರಾಗಿ ಕೊಲೆ ಮಾಡಿದ್ದಾಳೆ ಎಂಬ ಆರೋಪವಿದೆ. ಬಲಿಯಾದವರಲ್ಲಿ ಅವರ ಪತಿ ರಾಯ್ ಥಾಮಸ್, ಅತ್ತೆ ಅನ್ನಮ್ಮ ಥಾಮಸ್, ಮಾವ ಟಾಮ್ ಥಾಮಸ್, ಅನ್ನಮ್ಮ ಅವರ ಸಹೋದರ ಮ್ಯಾಥ್ಯೂ ಮಂಜಡಿಯಲ್, ಇದೇ ಕುಟುಂಬದ 2 ವರ್ಷದ ಸಿಲಿ ಮತ್ತು ಆಕೆಯ ತಾಯಿ ಆಲ್ಫಿನ್ ಸೇರಿದ್ದಾರೆ. 2002ರಿಂದ 2016ರ ಮಧ್ಯದಲ್ಲಿ ಒಬ್ಬೊಬ್ಬರಾಗಿ ಆಕೆ ಸೈನೈಡ್ ಕೊಟ್ಟು ಮುಗಿಸಿದ್ದಳು ಎಂದು ತಿಳಿದುಬಂದಿದೆ. ಆಕೆಯ ಮಾವ ಟಾಮ್ ಥಾಮಸ್ ಅವರ ಎರಡನೇ ಮಗ ಮೇಜು ಥಾಮಸ್ 2019ರಲ್ಲಿ ಕುಟುಂಬಸ್ಥರ ಸಾವಿನ ಬಗ್ಗೆ ದೂರು ನೀಡಿದಾಗ ಈ ಆಘಾತಕಾರಿ ವಿಷಯ ಬೆಳಕಿಗೆ ಬಂದಿತ್ತು. ಕೋಡಿಕೋಡ್ ಗ್ರಾಮಾಂತರ ಎಸ್ಪಿ ಕೆಜಿ ಸೈಮನ್ ನೇತೃತ್ವದಲ್ಲಿ ತನಿಖೆ ಆರಂಭಿಸಿದರು. ಪ್ರಾಥಮಿಕ ತನಿಖೆಗಳು ಸಾವುಗಳಲ್ಲಿ ವ್ಯತ್ಯಾಸಗಳನ್ನು ಕಂಡುಬಂದಿದ್ದರಿಂದ ಕುಟುಂಬ ಸದಸ್ಯರ ಸಮಾಧಿಗಳನ್ನು ಅಗೆಯಲು ಪರಿಶೀಲಿಸಲು ಪೊಲೀಸರನ್ನು ಪ್ರೇರೇಪಿಸಿತು. ಮೃತದೇಹಗಳನ್ನು ಸಮಾಧಿಯಿಂದ ಹೊರತೆಗೆದು ಮರಣೋತ್ತರ ಪರೀಕ್ಷೆ ನಡೆಸಿದಾಗ ಈ ಸಾವುಗಳು ಸಾಮಾನ್ಯ ಸಾವಲ್ಲ, ಯೋಜಿತ ಕೊಲೆ ಎಂದು ತಿಳಿದುಬಂದಿದೆ. ಎಲ್ಲರೂ ಕೊಲೆಯಾಗಿರುವುದು ಪತ್ತೆಯಾದ ನಂತರ 2019ರಲ್ಲಿ ಜಾಲಿ ಜೋಸೆಫ್ ಅವರನ್ನು ಬಂಧಿಸಲಾಯಿತು. ಜಾಲಿಯನ್ನು ವಿಚಾರಣೆಗೆ ಒಳಪಡಿಸಿದಾಗ ಆತನ ಸೋದರ ಸಂಬಂಧಿ ಎನ್ಎಸ್ ಮ್ಯಾಥ್ಯೂ ಎಂಬಾತ ಸೈನೈಡ್ ಒದಗಿಸಿಕೊಟ್ಟಿರುವುದು ಬೆಳಕಿಗೆ ಬಂದಿದೆ. ಗೋಲ್ಡ್ ಸ್ಮಿತ್ ಪ್ರಜ್ಕುಮಾರ್ ಅವರಿಂದ ಸೈನೈಡ್ ಪಡೆದು ಮ್ಯಾಥ್ಯೂ ಜಾಲಿಗೆ ತಂದುಕೊಡುತ್ತಿದ್ದ. 6 ಸಾವುಗಳು ನಡೆದರೂ ಜಾಲಿ ಜೋಸೆಫ್ ತನ್ನ ಪ್ರಭಾವ ಬಳಸಿ 5 ಪ್ರಕರಣಗಳಲ್ಲೂ ಸತ್ತವರ ಮರಣೋತ್ತರ ಪರೀಕ್ಷೆ ನಡೆಸದಂತೆ ಎಚ್ಚರಿಕೆ ವಹಿಸಿದ್ದಳು ಎಂಬುದು ಗಮನಾರ್ಹ. ಇಷ್ಟು ವರ್ಷ ತನ್ನ ಬಳಿಗೆ ಯಾರಿಗೂ ಅನುಮಾನ ಬರದ ರೀತಿಯಲ್ಲಿ ಕೊಂದು ಹಾಕಿದ್ದ ರಾಕ್ಷಸಿ ಕೊನೆಗೂ ಪಾಂಡಿ ಜೈಲಿನಲ್ಲಿ ಕುಳಿತು ಕಂಬಿ ಎಣಿಸುತ್ತಿದ್ದಾಳೆ. ಸಾಕ್ಷ್ಯಚಿತ್ರವು ಪಿಯುಸಿ ಮತ್ತು ಟೇಲರಿಂಗ್ ಮಾಡಿಕೊಂಡು ಧೈರ್ಯದಿಂದ ಬದುಕು ಕಟ್ಟಿಕೊಳ್ಳಬೇಕೆಂದು ಕವನ ಹೋರಾಟ ಮಾಡುತ್ತಿದ್ದಳು. ರಿಪ್ಪನ್ಪೇಟೆ ಸಮೀಪದಲ್ಲೇ ಕೊಳವಳ್ಳಿ ಗ್ರಾಮದಲ್ಲಿ ತವರು ಮನೆ ಇದೆ. ಆದ್ರೆ ಸ್ವಾಭಿಮಾನಿ ಕವನ ಮಾತ್ರ ಗಂಡ ಕೈಕೊಟ್ಟು 2 ವರ್ಷ ಆದ್ರೂ ತವರು ಮನೆಗೆ ಹೊರೆ ಆಗಬಾರದೆಂದು ಅಲ್ಲಿಗೆ ಹೋಗಿರಲಿಲ್ಲ. ಮದುವೆಯಾಗಿ 5 ವರ್ಷ ಆಗಿತ್ತು. ಆರಂಭದಲ್ಲಿ ಸಂಸಾರ ಚೆನ್ನಾಗಿಯೇ ಇತ್ತು.
ಬಳಿಕ ಇಬ್ಬರಲ್ಲಿಯೂ ಭಿನ್ನಾಭಿಪ್ರಾಯ ಶುರುವಾಗಿತ್ತು. ಕಳೆದ 2 ವರ್ಷದಿಂದ ಗಂಡನ ಮನೆ ಬಿಟ್ಟು ಪತ್ನಿಯು ಪ್ರತ್ಯೇಕವಾಗಿ ವಾಸವಾಗಿದ್ದಳು. ಈ ನಡುವೆ ಪತ್ನಿಯು ನೇಣು ಬಿಗಿದ ಸ್ಥಿತಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ. ಒಂಟಿಯಾಗಿ ಬದುಕು ಕಟ್ಟಿಕೊಳ್ಳಲು ಹೋರಾಡುತ್ತಿದ್ದ ಮಹಿಳೆಯ ನಿಗೂಢ ಸಾವು ಕುರಿತು ಒಂದು ವರದಿ ಇಲ್ಲಿದೆ. ಮದುವೆಯಾಗಿ 5 ವರ್ಷ ಆಗಿದೆ. ಇಬ್ಬರೂ ಪ್ರೀತಿಸಿ ಮದುವೆಯಾಗಿದ್ದರು. ಇಬ್ಬರದ್ದೂ ಬೇರೆ ಬೇರೆ ಜಾತಿ. ಕವನದು ಈಡಿಗ ಜಾತಿ ಆದ್ರೆ ಯುವಕ ರುದ್ರೇಶ್ ಲಿಂಗಾಯತ ಜಂಗಮ ಸಮಾಜ. ಖಾಸಗಿ ಬಸ್ನಲ್ಲಿ ಕಂಡಕ್ಟರ್ ಆಗಿ ರುದ್ರೇಶ್ ಕೆಲಸ ಮಾಡಿಕೊಂಡಿದ್ದನು. ರುದ್ರೇಶ್ ಶಿಕಾರಿಪುರ ತಾಲೂಕಿನ ಅಮಟೆಕೊಪ್ಪ ಗ್ರಾಮದ ನಿವಾಸಿ. ಕವನ ಹೊಸನಗರ ತಾಲೂಕಿನ ರಿಪ್ಪನಪೇಟೆ ನಿವಾಸಿಯಾಗಿದ್ದಾಳೆ. ಮದುವೆಯಾಗಿ ಒಂದು ಹೆಣ್ಣು ಮಗು ಇದೆ. ಈ ನಡುವೆ ಪತಿ ಪತ್ನಿ ನಡುವೆ ಮನಸ್ತಾಪ ಜಗಳ ಶುರುವಾಗಿತ್ತು. ಪತಿ ಕುಡಿದು ಬಂದು ಪದೇ ಪದೇ ಪತ್ನಿಯ ಜೊತೆ ಗಲಾಟೆ ಮಾಡುತ್ತಿದ್ದನು. ಈ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಸೇರಿ ಇಬ್ಬರೂ ರಿಪ್ಪನ್ಪೇಟೆಯಲ್ಲಿ ವಾಸವಾಗಿದ್ದರು. ಅತ್ತೆ ಮಾವ ಯಾವುದೇ ರಗಳೆ ಇಲ್ಲದೆ ಇಬ್ಬರೂ ಸಂಸಾರ ಮಾಡಿಕೊಂಡಿದ್ದರು. ಇದರ ಬಳಿಕವೂ ಕಳೆದ 2 ವರ್ಷದ ಹಿಂದೆ ಪತಿ ಗಲಾಟೆ ಮಾಡಿಕೊಂಡು ಹೋಗಿದ್ದಾನೆ. ಆತ ವಾಪಸ್ ಬರಲೇ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಕವನ ಒಬ್ಬಳೇ ಮನೆಯಲ್ಲಿ ವಾಸವಾಗಿದ್ದಳು. ಮಗಳನ್ನು ತವರು ಮನೆಗೆ ಕಳುಹಿಸಿದ್ದಳು. ರಿಪ್ಪನ್ಪೇಟೆ ಪಟ್ಟಣದ ಸೂಪರ್ ಮಾರ್ಕೆಟ್ನ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡಿದ್ದಳು. ಆದರೆ ಮೊನ್ನೆ ರಾತ್ರಿ ಊಟಕ್ಕೆಂದು ಕಬಾಬ್ ಮತ್ತು ಅನ್ನ ಸಾಂಬಾರ ಮಾಡಿಕೊಂಡಿದ್ದ ಕವನ ಊಟ ಮಾಡಿಯೇ ಇಲ್ಲ. ಅವಳ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ನಿನ್ನೆ ಮಧ್ಯಾಹ್ನ ಸ್ನೇಹಿತೆಯೊಬ್ಬರು ಮನೆ ಹತ್ತಿರ ಹೋಗಿ ನೋಡಿದಾಗ ಮನೆ ಬಾಗಿಲು ಓಪನ್ ಆಗಿತ್ತು. ಒಳಗೆ ನೋಡಿದ್ರೆ ನೇಣು ಬಿಗಿದ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿತ್ತು. ಕವನ ಸ್ನೇಹಿತೆ ತಕ್ಷಣ ಕುಟುಂಬಸ್ಥರಿಗೆ ಮತ್ತು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮನೆಯಲ್ಲಿ ಅವಳ ಮೊಬೈಲ್ ಮಿಸ್ಸಿಂಗ್ ಆಗಿದೆ. ಕವನ ಚೆನ್ನಾಗಿಯೇ ಇದ್ದಳು. ಯಾವುದೇ ಸಮಸ್ಯೆ ಇರಲಿಲ್ಲ. ಈ ನಡುವೆ ಹಠಾತ್ತಾಗಿ ಅವಳು ಮೃತಪಟ್ಟಿರುವುದು ಕುಟುಂಬಸ್ಥರಿಗೆ ಆತಂಕ ಮೂಡಿಸಿದೆ. ಪಿಯುಸಿ ಮತ್ತು ಟೇಲರಿಂಗ್ ಮಾಡಿಕೊಂಡು ಧೈರ್ಯದಿಂದ ಬದುಕು ಕಟ್ಟಿಕೊಳ್ಳಬೇಕೆಂದು ಕವನ ಹೋರಾಟ ಮಾಡುತ್ತಿದ್ದಳು. ರಿಪ್ಪನ್ಪೇಟೆ ಸಮೀಪದಲ್ಲೇ ಕೊಳವಳ್ಳಿ ಗ್ರಾಮದಲ್ಲಿ ತವರು ಮನೆ ಇದೆ. ಆದರೆ ಸ್ವಾಭಿಮಾನಿ ಕವನ ಮಾತ್ರ ಗಂಡ ಕೈಕೊಟ್ಟು 2 ವರ್ಷ ಆದರೂ ತವರು ಮನೆಗೆ ಹೊರೆ ಆಗಬಾರದೆಂದು ಅಲ್ಲಿಗೆ ಹೋಗಿರಲಿಲ್ಲ. ಸೂಪರ್ ಮಾರ್ಕೆಟ್ನಲ್ಲಿ ಕೆಲಸ ಮಾಡಿಕೊಂಡು ತನ್ನ ಬದುಕು ಕಟ್ಟಿಕೊಳ್ಳುತ್ತಿದ್ದಳು. ಈ ನಡುವೆ ಮುದ್ದಾದ ಮಗಳ ಭವಿಷ್ಯಕ್ಕಾಗಿ ಕವನ ಹೋರಾಟ ನಡೆಸಿದ್ದರು. ಆದರೆ ಮೊನ್ನೆ ರಾತ್ರಿ ಖುಷಿ ಖುಷಿಯಾಗಿ ಮನೆಗೆ ಹೋಗಿದ್ದ ಕವನ ನೇಣು ಬಿಗಿದ ಸ್ಥಿತಿಯಲ್ಲಿ ಅವಳ ಶವ ಪತ್ತೆಯಾಗಿದೆ. ಆತ್ಮಹತ್ಯೆ ಮಾಡಿಕೊಳ್ಳುವ ಯಾವುದೇ ಒತ್ತಡ ಅವಳಿಗೆ ಇರಲಿಲ್ಲ. ಈ ನಡುವೆ ಕವನ ಮೃತಪಟ್ಟಿರುವುದು ಕುಟುಂಬಸ್ಥರಿಗೆ ದೊಡ್ಡ ಶಾಕ್ ಆಗಿದೆ. ಸದ್ಯ ರಿಪ್ಪನ್ಪೇಟೆ ಪೊಲೀಸರು ಅನುಮಾನಾಸ್ಪದ ಸಾವು ಕೇಸ್ ದಾಖಲಿಸಿಕೊಂಡು ತನಿಖೆಗೆ ಮುಂದಾಗಿದ್ದಾರೆ. ಶಿವಮೊಗ್ಗ ಮೆಗ್ಗಾನ್ ಜಿಲ್ಲಾಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಬಳಿಕ ಮೃತದೇಹವನ್ನು ಕುಟುಂಬಸ್ಥರಿಗೆ ಪೊಲೀಸರು ಹಸ್ತಾಂತರಿಸಿದ್ದಾರೆ. ನೋವಿನಲ್ಲಿ ಕುಟುಂಬಸ್ಥರು ಕವನ ಅಂತ್ಯಕ್ರಿಯೆ ಮಾಡಿದ್ದಾರೆ. ಪುಟ್ಟ 2 ವರ್ಷದ ಮಗು ಈಗ ತಾಯಿ ಇಲ್ಲದ ತಬ್ಬಲಿಯಾಗಿದೆ. ಈ ಘಟನೆಗೂ ಪ್ರತ್ಯೇಕವಾಗಿ ಇದ್ದ ಪತಿಗೂ ಏನಾದರೂ ಲಿಂಕ್ ಇದೆಯಾ ಅಂತ ಪೊಲೀಸರು ತನಿಖೆಗೆ ನಡೆಸುತ್ತಿದ್ದಾರೆ. ಪ್ರೀತಿಸಿ ಮದುವೆಯಾದ ಪತ್ನಿಗೆ ಪತಿ ಕೈಕೊಟ್ಟಿದ್ದ ಕವನ ಒಂಟಿಯಾಗಿ ತನ್ನ ಬದುಕು ಕಟ್ಟಿಕೊಂಡಿದ್ದಳು.
ಈ ನಡುವೆ ಕವನಾಳ ಸಾವು ಸಾಕಷ್ಟು ಅನುಮಾನಗಳನ್ನು ಹುಟ್ಟಿಹಾಕಿದೆ. ಕವನಾಳ ಸಾವಿನ ರಹಸ್ಯವನ್ನು ರಿಪ್ಪನ್ಪೇಟೆಯ ಪೊಲೀಸರು ತನಿಖೆಯಿಂದ ಬಯಲು ಮಾಡಬೇಕಿದೆ. ಪಿಯುಸಿ ಮತ್ತು ಟೇಲರಿಂಗ್ ಮಾಡಿಕೊಂಡು ಧೈರ್ಯದಿಂದ 1993ರಲ್ಲಿ ನಡೆದಿದ್ದ ಪಾಲಾರ್ ಬಾಂಬ್ ಸ್ಫೋಟದ ಪ್ರಮುಖ ಅಪರಾಧಿ ವೀರಪ್ಪನ್ ಸಹಚರ ಜ್ಞಾನಪ್ರಕಾಶ್ ನಿಧನರಾಗಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕು ಮಾಟಳ್ಳಿ ಸಮೀಪ ಸಂದನಪಾಳ್ಯದಲ್ಲಿ ವಾಸವಿದ್ದರು. ಮೃತ ಜ್ಞಾನಪ್ರಕಾಶ್ ಶ್ವಾಸಕೋಶ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಪಾಲಾರ್ ಬಾಂಬ್ ಸ್ಫೋಟದ ಪ್ರಮುಖ ಅಪರಾಧಿ ವೀರಪ್ಪನ್ ಸಹಚರ ಜ್ಞಾನಪ್ರಕಾಶ್ ನಿಧನರಾಗಿದ್ದಾರೆ. ಜಾಮೀನಿನ ಮೇಲೆ ಮೈಸೂರು ಜೈಲಿನಿಂದ 2022ರ ಡಿಸೆಂಬರ್ 20ರಂದು ಬಿಡುಗಡೆಯಾಗಿದ್ದರು. 29 ವರ್ಷಗಳ ಕಾಲ ಬೆಳಗಾವಿ ಹಾಗೂ ಮೈಸೂರು ಜೈಲಿನಲ್ಲಿದ್ದರು. ಮೃತ ಜ್ಞಾನಪ್ರಕಾಶ್ ಶ್ವಾಸಕೋಶ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಮಾನವೀಯತೆ ಆಧಾರದ ಮೇಲೆ ಸುಪ್ರೀಂಕೋರ್ಟ್ನಿಂದ ಜಾಮೀನು ಮಂಜೂರು ಮಾಡಲಾಗಿತ್ತು. ಜಿಲ್ಲೆಯ ಹನೂರು ತಾಲೂಕು ಮಾರ್ಟಳ್ಳಿ ಸಮೀಪ ಸಂದನಪಾಳ್ಯದಲ್ಲಿ ವಾಸವಿದ್ದರು. 1997ರಲ್ಲಿ ಟಾಡಾ ನ್ಯಾಯಾಲಯದಿಂದ ಗಲ್ಲುಶಿಕ್ಷೆಗೆ ಗುರಿಯಾಗಿದ್ದು, 2014ರಲ್ಲಿ ಗಲ್ಲುಶಿಕ್ಷೆ ರದ್ದುಗೊಳಿಸಿದ್ದ ಸುಪ್ರೀಂಕೋರ್ಟ್ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. 1900.